ಎಲ್ಲರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದರ ಮುಖ್ಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಶ್ರೀಯುತ ಡಾಕ್ಟರ್ ಎಲ್.ಎಚ್. ಮಂಜುನಾಥ್ ರವರಿಗೆ ನಿವೃತ್ತ ಜೀವನದ ಶುಭಕೋರಿ ವಾಚಿಸುವ ಕವನ. ಕವನದ ಶೀರ್ಷಿಕೆ ಭಾವಯಾನ. ರಚನೆ ಉದಯಗೌಡ. ಪ್ರಬಂಧಕರು ಬಿಸಿ ವಿಭಾಗ, ಕೇಂದ್ರ ಕಚೇರಿ, ಧರ್ಮಸ್ಥಳ. ವಾಚನ ಉದಯ ಭಾಸ್ಕರ್ ಸುಳ್ಯ. ಅಲ್ಲೊಂದು ಗರ್ಭಗುಡಿ, ಧರ್ಮ ಮೆರೆದ ಚಾವಡಿ. ಅಲ್ಲೊಂದು ಗರ್ಭಗುಡಿ, ಧರ್ಮ ಮೆರೆದ ಚಾವಡಿ. ದೈವ ಮೆಚ್ಚಿದ ಮಗುವೊಂದು ಕನಸು ಕಂಡಿತ್ತು. ದೈವ ಮೆಚ್ಚಿದ ಮಗುವೊಂದು ಕನಸು ಕಂಡಿತ್ತು. ಹರಿಕಾರರ ಕನಸಿಗೆ ಹಲವು ಬಣ್ಣವ ಬೆಸೆವ ಛಲಗಾರನ ಮಿಲನಕ್ಕೆ ಹಾದಿ ಹಸಿರಾಯಿತು. ಹರಿಕಾರರ ಕನಸಿಗೆ ಹಲವು ಬಣ್ಣವ ಬೆಸೆವ ಛಲಗಾರನ ಮಿಲನಕ್ಕೆ ಹಾದಿ ಹಸಿರಾಯಿತು. ಒಬ್ಬ ಶ್ವೇತಧಾರಿ, ಬಣ್ಣದಂತೆಯೇ ಮನಸ್ಸು. ಇನ್ನೊಂದು ತಾಯ್ತನ, ಸಾಟಿಯಿಲ್ಲದ ಒಲವು. ಒಬ್ಬ ಶ್ವೇತಧಾರಿ, ಬಣ್ಣದಂತೆಯೇ ಮನಸ್ಸು. ಇನ್ನೊಂದು ತಾಯ್ತನ, ಸಾಟಿಯಿಲ್ಲದ ಒಲವು. ಒಂದು ಕನಸಿನ ಭಾವ, ಇನ್ನೊಂದದರ ತೇವ. ಮೈಯಿಡೀ ಹಿಡಿಯಾಗಿ ಮರುಗುತ್ತಿತ್ತು. ಒಂದು ಕನಸಿನ ಭಾವ, ಇನ್ನೊಂದದರ ತೇವ. ಮೈಯಿಡೀ ಹಿಡಿಯಾಗಿ ಮರುಗುತ್ತಿತ್ತು. ಅಶಕ್ತ ಬದುಕಿಗೆ, ಸೂರಿಲ್ಲದವರಿಗೆ ರೈತಪರ ಕ್ಷೀರಕ್ರಾಂತಿ ನೀರ ದಾಹದ ಬವಣೆಗೆ. ಅಶಕ್ತ ಬದುಕಿಗೆ, ಸೂರಿಲ್ಲದವರಿಗೆ ರೈತಪರ ಕ್ಷೀರಕ್ರಾಂತಿ ನೀರ ದಾಹದ ಬವಣೆಗೆ. ಪಾಳು ಬಿದ್ದ ಗುಡಿಗಳ ಮರುಜನ್ಮಕ್ಕೆ ಅಕ್ಷರ ಕಲಿಸುವ ಮಾತೆಯರ ಬಾಳಿಗೂ ಆಶಾಕಿರಣದ ಸೆಳೆ. ಪಾಳು ಬಿದ್ದ ಗುಡಿಗಳ ಮರುಜನ್ಮಕ್ಕೆ ಅಕ್ಷರ ಕಲಿಸುವ ಮಾತೆಯರ ಬಾಳಿಗೂ ಆಶಾಕಿರಣದ ಸೆಳೆ. ಭಾವ ಬದುಕಿನ ಕೂಸು ಗ್ರಾಮದುದ್ದಕ್ಕೂ ಬೆಳೆದು ಮೈತುಂಬ ಸೆರಗ ಹೊಸೆದು ಬೆಸೆದ ಕೈಗಳು ನೂರು. ಭಾವ ಬದುಕಿನ ಕೂಸು ಗ್ರಾಮದುದ್ದಕ್ಕೂ ಬೆಳೆದು ಮೈತುಂಬ ಸೆರಗ ಹೊಸೆದು ಬೆಸೆದ ಕೈಗಳು ನೂರು. ಅಸಹಾಯಕರ ನೋವಿಗೂ ದುಡಿವ ಮನಗಳ ಬಾಳಿಗೂ ಉರಿವ ದೀಪವ ಬೆಳಗಿ ನೆರಳ ಕಾಯುತ್ತಿತ್ತು. ಅಸಹಾಯಕರ ನೋವಿಗೂ ದುಡಿವ ಮನಗಳ ಬಾಳಿಗೂ ಉರಿವ ದೀಪವ ಬೆಳಗಿ ನೆರಳ ಕಾಯುತ್ತಿತ್ತು. ಈಗ ದೂರದ ದೃಷ್ಟಿ ಇಳಿಸಂಧ್ಯಾ ರಾಗ, ಸದಾ ಮಿಡಿವ ಜೀವಕ್ಕೀಗ ವಿಶ್ರಮಿಸುವ ಭಾವ.
ಈಗ ದೂರದ ದೃಷ್ಟಿ, ಇಳಿಸಂಧ್ಯಾ ರಾಗ, ಸದಾ ಮಿಡಿವ ಜೀವಕ್ಕೀಗ ವಿಶ್ರಮಿಸುವ ಭಾವ. ನಿಮ್ಮ ತೊಟ್ಟಿಲ ಕೂಸು ಈಗ ಬೆಳೆದ ಹೊಂಗೆ ಮರ. ನಿಮ್ಮ ತೊಟ್ಟಿಲ ಕೂಸು ಈಗ ಬೆಳೆದ ಹೊಂಗೆ ಮರ. ಆಶ್ರಯಿಸಿ ಹದಗೊಂಡ ಹೃದಯ ಹಾರೈಸುತ್ತಿವೆ. ನಿಮ್ಮ ಕಲ್ಪನೆಯ ಕನಸು ಸದಾ ಅಜರಾಮರ. ಆಶ್ರಯಿಸಿ ಹದಗೊಂಡ ಹೃದಯ ಹಾರೈಸುತ್ತಿವೆ. ನಿಮ್ಮ ಕಲ್ಪನೆಯ ಕನಸು ಸದಾ ಅಜರಾಮರ. ಇಷ್ಟು ದೂರದ ನೆನಪಿಗೆ ಯಾವ ತರವದು ವಿದಾಯ? ಇಷ್ಟು ದೂರದ ನೆನಪಿಗೆ ಯಾವ ತರವದು ವಿದಾಯ? ಸದಾ ಕಾಯುವ ದೈವ ತಣ್ಣಗಿಟ್ಟಿರಲಿ ನಿಮ್ಮ ಮುಂದಿನ ವಿಶ್ರಾಂತಿ ಜೀವನವ. ಸದಾ ಕಾಯುವ ದೈವ ತಣ್ಣಗಿಟ್ಟಿರಲಿ ನಿಮ್ಮ ಮುಂದಿನ ವಿಶ್ರಾಂತಿ ಜೀವನವ.